ಎಲ್ಲರಿಗೂ ಒಂದು ಸರಳ ಪ್ರೇಮ ಕಥೆ ನಮ್ಮ ಸುನಿ ಅವ್ರದ್ದು ಬಹಳ ಅಪೇಕ್ಷೆಯಿಂದ ಬಂದೆ ನನ್ನ ಆ ಅಪೇಕ್ಷೆಯನ್ನು ಸಂಪೂರ್ಣ ರೀತಿಯಲ್ಲಿ ದೂರೈಸಿದ್ದಾರೆ ಬಹಳ ಅತ್ಯದ್ಭುತವಾದಂಥ ಒಂದು ಸಿನಿಮಾ ಇದು ವಿನಯ್ ರಾಜ್ಕುಮಾರ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಬಹಳ ಸೆಟಲ್ ಆಗಿ ಅಭಿನಯಿಸಿದ್ದಾರೆ ಅವ್ರ ಜೊತೆಯಲ್ಲಿ ಇಡೀ ತಂಡ ಇಡೀ ಕಲಾವಿದರ ತಂಡ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಇಡೀ ಒಂದು ಸಿನಿಮಾನೇ ಒಂದು ಒಳ್ಳೆಯ ಪ್ರವಾಸ ಅಂತ ಅಂದ್ಕೋತೀನಿ ಭಾಳ ಸಂತೋಷ ಆಯಿತು ಇಲ್ಲಿ ಬಂದು ಆ ಭಗವಂತ ಈ ಸಿನಿಮಾಗೆ ಈ ಸಿನಿಮಾ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಪ್ರತಿಯೊಬ್ಬರಿಗೂ ಸಾಕಷ್ಟು ಯಶಸ್ಸನ್ನು ಕಲ್ಪಿಸಲಿ ಅಂತ ನಾನು ಬಹಳ ಸಾರಿ ಆಶೆ ಆಲ್ ದ ಬೆಸ್ಟ್ ಒಳ್ಳೆಯ ಸ ಸರಳ ಪ್ರೇಮ ತಂದೆ ಸಿನ್ಮಾ ನೋಡಿ ತುಂಬ ಖುಷಿಯಾಯಿತು ಫೀಲ್ ಗುಡ್ ಫಿಲಮು ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ನನಗೆ ಅಂದರೆ ವಿನೋ ವಿನೋದು ಸಿನಿಮಾ ನೋಡಿ ತುಂಬ ದಿನ ಆಗಿತ್ತು ಒಂದು ಒಳ್ಳೆ ಸಿನಿಮಾ ಬಂದಿದೆ ನನಗೆ ತುಂಬ ಆಯಿತು ಆ್ಯಂಡ್ ಡೆಫಿನೆಟ್ಲಿ ಈ ಸಿನಿಮಾ ಈಗ ಆಲ್ರೆಡಿ ಅದು ತುಂಬ ಎಲ್ಲ ಕಡೆ ಸೌಂಡ್ ಮಾಡ್ತಾ ಇದೆ ತುಂಬ ಲಾಂಗ್ ವೇ ಇದೆ ಸಿನಿಮಾ ತುಂಬ ಚೆನ್ನಾಗುತ್ತೆ ಸೊ ಯಾರ್ಯಾರು ನೋಡಿಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ ತುಂಬ ಒಳ್ಳೆಯ ಸಿನಿಮಾ ಆ್ಯಂಡ್ ಸಿಂಪಲ್ ಸುನೀಸ್ ಬ್ಯಾಕ್ ಅಂತ ಹೇಳ್ಬೋದು ಈ ಸಿನಿಮಾ ಮುಖಾಂತರ ಐ ಥಿಂಕ್ ಸಿಂಪಲ್ ಸುನೀಸ್ ಟೈಟಲ್ ಕೂಡ ಹಾಗೆ ಇಟ್ಟಿದ್ದಾರೆ ಒಂದು ಸರಳ ಪ್ರೇಮ ಕತೆ ಅಂತ ಅವ್ರ ರೀತಿಯೇ ತುಂಬ ಸಿಂಪಲ್ ಆಗಿದೆ ಸಿನಿಮಾ ಬಟ್ ಐ ಥಿಂಕ್ ನನಗೆ ತುಂಬ ಕ್ಯಾಚಿ ಅನಿಸಿದ್ದು ಸುನೀಲ್ ಸರ್ ಅವರ ಒನ್ ಲೈನರ್ಸ್ ಸುನೀಲ್ ಸರ್ ಸಿನಿಮಾಗಳನ್ನ ನೋಡಿದ್ರೆ ಬಹುಶಃ ಫ್ಯಾನ್ಸ್ಗೆಲ್ಲ ಗೊತ್ತಿರುತ್ತೆ ಅವರ ಒನ್ ಲೈನರ್ಸ್ ಅಷ್ಟು ಮಜಾ ಕೊಡುತ್ತೆ ಸಿನ್ಮಾದಲ್ಲಿ ಅಂತ ಅಂತ ಆ್ಯಂಡ್ ನನಗೆ ಆರ್ಟಿಸ್ಟ್ ಸೆಲೆಕ್ಷನ್ ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ಗಳು ಭಾಳ ಇಷ್ಟ ಆಯಿತು ಆ್ಯಂಡ್ ಒಳ್ಳೆ ಟ್ವಿಸ್ಟ್ ಟರ್ನ್ಸ್ ಇದೆ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರೋಂಥದ್ದೆಲ್ಲ ಇದೆ ಆ್ಯಂಡ್ ಇಟ್ಸ್ ಇಟ್ಸ್ ಡೆಫಿನೆಟ್ಲಿ ಅ ಫೀಲ್ ಗುಡ್ ಫಿಲ್ಮ್ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಬೇಕು ಎಲ್ಲರಿಗೂ ಒಂದು ಒಳ್ಳೆ ಅಂದರೆ ಫ್ಯಾನ್ ತುಂಬ ವಿಭಿನ್ನವಾದಂಥ ಸಿನಿಮಾ ಇಲ್ಲಿ ಸರ್ ಪರ್ಫಾರ್ಮೆನ್ಸ್ ಸಾಕಾಗಿದೆ ಗೆಳೆಯ ಸುನಿ ಅವರ ಬರವಣಿಗೆ ನಾನು ಅಭಿಮಾನಿ ತುಂಬಾ ಅದ್ಭುತವಾಗಿದೆ ಕತೆ ಸರಳ ಪ್ರೇಮಕತೆ ಅಂತ ಆ್ಯಕ್ಚುಲಿ ಆಕ್ಚುಲಿ ವಿಶೇಷವಾದ ಪ್ರೇಮಕತೆ ಇದು ಆ್ಯಂಡ್ ಮನೆ ಮುಂದೆ ಎಲ್ಲ ಕೂತ್ ನೋಡೋಂಥ ಸಿನ್ಮಾ ವೀರ್ ಸಮರ್ ಸರ್ ಅವರ ಮ್ಯೂಸಿಕ್ ಎಕ್ಸಲೆಂಟ್ ಆಗಿದೆ ಆ್ಯಂಡ್ ಎಲ್ಲವೂ ಕೂಡ ಅದ್ಭುತವಾಗಿ ಬ್ಲೆಂಡ್ ಆಗಿದೆ ಟೆಕ್ನಿಷಿಯನ್ಸ್ ವರ್ಕ್ ಇರ್ಬೋದು ಒಂದು ಪರ್ಫಾರ್ಮೆನ್ಸ್ ಇರ್ಬೋದು ತುಂಬ ಅದ್ಭುತವಾಗಿದೆ ಯಾರು ಈ ಸಿನಿಮಾನ ಮಿಸ್ ಮಾಡಿಕೊಂಡ್ಬೇಡಿ ತುಂಬ ವಿಶೇಷವಾದಂಥ ಕಥೆಂಥ ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳಿದ್ರು ಒಂದು ಅದ್ಭುತವಾದ ಸಿನಿಮಾ ನೋಡ್ಕೊಂಡು ಹೊರಗೆ ಬರ್ತಾಯಿದ್ದೀನಿ ಸಿಂಪಲ್ ಸುನಿ ಅವರಿಗೆ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಭಾಳ ದಿನಗಳಾದ ಮೇಲೆ ಒಂದು ಅದ್ಭುತವಾದ ಪ್ರೇಮ ಕಥೆಯನ್ನು ನೋಡುವಂಥ ಒಂದು ಅವಕಾಶ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ನಟರು ಭಾಳ ಚೆನ್ನಾಗಿ ಅಭಿನಯಿಸ್ತಾರೆ ಮತ್ತು ನಿರ್ದೇಶನ ಕೂಡ ತುಂಬ ಚೆನ್ನಾಗಿದೆ ಚಿತ್ರದಲ್ಲಿ ಒಂದು ಹಾಡು ಎಷ್ಟು ಮುಟ್ಟುತ್ತೆ ಅನ್ನೋದು ಸಿನಿಮಾ ಹೋಗ್ತಾ ಹೋಗ್ತಾ ಅದು ನಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೆ ಅಷ್ಟು ಚೆನ್ನಾಗಿ ಈ ಕಥೆಯನ್ನು ಅಣ್ದಿದ್ದಾರೆ ಭಾಳ ಖುಷಿಯಾಗುತ್ತೆ ಕತೆ ಅದರ ಹೋಗ ಅದರ ಸಸ್ಪೆನ್ಸ್ ಎಲಿಮೆಂಟ್ನ ಒಂದು ಮೇಂಟೈನ್ ಮಾಡಿಕೊಂಡು ಭಾಳ ಬ್ಯೂಟಿಫುಲ್ಲಾಗಿ ಇಂಟ್ರೆಸ್ಟ್ನ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದಾರೆ ಭಾಳ ಖುಷಿಯಾಗುತ್ತೆ ಪಿಕ್ಚರ್ ನೋಡೋದಕ್ಕೆ ಇಂಥ ಅದ್ಭುತವಾದ ಸಿನಿಮಾಗಳಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಸಿಗಬೇಕು ಕನ್ನಡ ಜನತೆ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ನಮಸ್ಕಾರ ಇವಾಗಷ್ಟೇ ಒಂದು ಸರಳ ಕತೆ ಪ್ರೇಮ ಕತೆ ಮೂವಿ ನೋಡ್ಕೊಂಡು ಬಂದೆ ತುಂಬ ಚೆನ್ನಾಗಿತ್ತು ಸೆಕೆಂಡ್ ಹಾಫ್ ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು ಇದು ನಮ್ಮೆಲ್ಲರ ಲೈಫಲ್ಲಿ ಆಗಿರೋ ಆಗಿರೋ ಥರ ಒಂದು ಫೀಲ್ ಅಂದರೆ ಅಜ್ಜಿ ಸೆಂಟಿಮೆಂಟ್ ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿರುವಂಥ ಅಜ್ಜಿ ಸೆಂಟಿಮೆಂಟ್ ನನಗೆ ತುಂಬ ಕನೆಕ್ಟ್ ಆಯಿತು ಸೊ ಡೆಫಿನೆಟ್ಲಿ ನೀವೆಲ್ಲ ಬಂದು ನೋಡುವಂತಹ ಮೂವಿ ಫ್ಯಾಮಿಲಿ ಜೊತೆ ಆಲ್ ವೆರಿ ಬೆಸ್ಟ್ ಸಿಂಪಲ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ತ್ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ